Hi friends, welcome back to my channel. ನಾನು ನಿಮ್ಮ Ashwini shreenath. ಗೃಹಲಕ್ಷ್ಮಿಯ 19ನೇ ಕಂತಿನ ಹಣ ಯಾವಾಗ ಬರುತ್ತೆ? ಹಾಗೆ ಕೆಲವರ ಅಕೌಂಟ್ಗೆ 1200 ರೂಪಾಯಿ ಹಾಗೂ ಇನ್ನೂ ಕೆಲವರ ಅಕೌಂಟ್ಗೆ 800 ರೂಪಾಯಿ ಜಮಾ ಆಗಿದೆ. ಏನು ಅಮೌಂಟ್ ಅದು, ಯಾಕೆ ನಮ್ಮ ಅಕೌಂಟಿಗೆ ಬಂದಿದೆ ಅಂತ ಹೇಳಿ ತಿಳ್ಕೊಳ್ಳೋಣ ಈ ವಿಡಿಯೋದಲ್ಲಿ. ಸೊ ಈ ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಿಮಗೆ ಇನ್ಫಾರ್ಮೇಷನ್ ಅರ್ಧಂಬರ್ಧ ತಿಳಿಯುತ್ತೆ. ಈಗಾಗಲೇ 18ನೇ ಕಂತಿನ ಹಣವನ್ನು ಎಲ್ಲರೂ ಪಡ್ಕೊಂಡಿದ್ದಾರೆ. ಹಾಗಾದರೆ ಗೃಹಲಕ್ಷ್ಮಿಯ 19ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಹೇಳಿಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀರಾ. ರಾಜ್ಯ ಸರ್ಕಾರ ಕೂಡ 19ನೇ ಕಂತಿನ ಹಣವನ್ನು ಏಪ್ರಿಲ್ 2ನೇ ವಾರ ಹಾಕ್ತೀವಿ ಅಂತ ಹೇಳಿದರು. ಏಪ್ರಿಲ್ 2ನೇ ವಾರ ಮುಗಿದು 3ನೇ ವಾರ ಬರ್ತಿದೆ, ಆದರೂ ಕೂಡ ಇನ್ನೂ ಹಣ ಬಂದಿಲ್ಲ. ಯಾಕೆ ಅನ್ನುವಂತಹ ಡೌಟು ಎಲ್ಲರಿಗೂ ಇದೆ. ಎಲ್ಲರ ಅಕೌಂಟಿಗೆ ಹಣ ಬಂದಿದೆ, ನಮ್ಮ ಅಕೌಂಟಿಗೆ ಹಣ ಬಂದಿಲ್ವಾ, ಅಥವಾ ಯಾರ ಅಕೌಂಟಿಗೂ ಹಣ ಬಂದಿಲ್ವಾ, ಈ ಥರ ಹಲವಾರು ಪ್ರಶ್ನೆಗಳು ನಿಮ್ಮ ತಲೆಯಲ್ಲಿ ಓಡ್ತಾ ಇರ್ಬೋದು. ಅದಕ್ಕೆ ನಾನಿವತ್ತು ಈ ವಿಡಿಯೋದಲ್ಲಿ ಕ್ಲಾರಿಟಿಯನ್ನು ಕೊಡ್ತಾ ಇದ್ದೀನಿ. ಗೃಹಲಕ್ಷ್ಮಿಯ 19ನೇ ಕಂತಿನ ಹಣವನ್ನು ಯಾರಿಗೂ ಸಹ ಇನ್ನೂ ಜಮಾ ಮಾಡಿಲ್ಲ. ಯಾಕೆ ಅಂತ ಹೇಳಿದ್ರೆ, ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿದರು, ಏಪ್ರಿಲ್ 2ನೇ ವಾರ 19ನೇ ಕಂತಿನ ಹಣವನ್ನು ನಾವು ಜಮಾ ಮಾಡೋದಕ್ಕೆ ಶುರು ಮಾಡ್ತೀವಿ ಅಂತ ಹೇಳಿ. ಆದರೆ ಇನ್ನೂ ಹಾಕಿಲ್ಲ. ಅದಕ್ಕೆ ಕಾರಣ ಕೆಲವೊಂದು ಟೆಕ್ನಿಕಲ್ ಪ್ರಾಬ್ಲಮ್ ಅಂತ ತಿಳಿದು ಬಂದಿದೆ. ಟೆಕ್ನಿಕಲ್ ಪ್ರಾಬ್ಲಮ್ ಇರೋದ್ರಿಂದ ನಮಗೆ ಏಪ್ರಿಲ್ 2ನೇ ವಾರ ಯಾರಿಗೂ ಸಹ 19ನೇ ಕಂತಿನ ಹಣವನ್ನು ಹಾಕೋದಕ್ಕೆ ಆಗಲಿಲ್ಲ. ಆದಷ್ಟು ಬೇಗ ಹಾಕ್ತೀವಿ ಅನ್ನುವಂತಹ ಭರವಸೆಯನ್ನು ಕೊಟ್ಟಿದ್ದಾರೆ. 3ನೇ ವಾರದಿಂದ ಹಾಕೋಕ್ಕೆ ಶುರು ಮಾಡ್ತೀವಿ ಅಂತ ಸಹ ಹೇಳಿದ್ದಾರೆ. ಇನ್ನು ಕೆಲವರ ಅಕೌಂಟ್ಗೆ 1200 ರೂಪಾಯಿ ಜಮಾ ಆಗಿದೆ, ಇನ್ನು ಕೆಲವರ ಅಕೌಂಟ್ಗೆ 800 ರೂಪಾಯಿ ಜಮಾ ಆಗಿದೆ. ಹಾಗಾದರೆ ಯಾವ ಹಣ ಅದು, ಎಲ್ಲಿಂದ ಬಂತು ಅಂತ ಹೇಳಿ ಅಂದ್ಕೊಳ್ತಾ ಇದ್ದೀರಾ? ಅದು ಪಿಂಚಣಿಯ ಹಣ. ಅಂದರೆ ಪಿಂಚಣಿ ಅಂತಂದರೆ ಕೆಲವರು ವಿಧವಾ ವೇತನ ತಗೊಳ್ತಾ ಇದ್ರು, ಕೆಲವರು ಅಂಗವಿಕಲ ವೇತನ ತಗೊಳ್ತಾ ಇದ್ರು, ಕೆಲವರು ವೃದ್ಧಾಪ್ಯ ವೇತನವನ್ನು ತಗೊಳ್ತಾ ಇದ್ರು. ಸೊ ಆ ಒಂದು ಪಿಂಚಣಿಯ ಹಣ ಇಷ್ಟು ದಿನ ಕೆಲವರು ಬರ್ತಾ ಇಲ್ಲ ನಮಗೆ ಅಂತೇಳಿ ಹೇಳ್ತಾ ಇದ್ರು. ಅಂಥವ್ರಿಗೆ ಈಗ ಅವರವರ ಅಕೌಂಟ್ಗೆ ಜಮಾವನ್ನು ಮಾಡಿದ್ದಾರೆ. ಕೆಲವರಿಗೆ 800 ರೂಪಾಯಿಯನ್ನು ಹಾಕಿದ್ದಾರೆ, ಇನ್ನು ಕೆಲವರಿಗೆ 1200 ರೂಪಾಯಿನ ಹಾಕಿದ್ದಾರೆ. ಹಾಗೆ ಯಾಕೆ ಅಂತಂದರೆ ಮುಂಚೆಯಿಂದ ಎಷ್ಟೆಷ್ಟು ಪಿಂಚಣಿಯ ಹಣ ಬರ್ತಾ ಇತ್ತೋ ಅಷ್ಟಷ್ಟು ಹಣವನ್ನು ಹಾಕಿದ್ದಾರೆ, ಬೇರೇನೂ ಇಲ್ಲ. ಯಾರ್ಯಾರು ಪಿಂಚಣಿ ಹಣವನ್ನು ಪಡ್ಕೊಳ್ತಾ ಇದ್ರೋ ಸೊ ಅವರೆಲ್ಲ ಒಂದು ಸಾರಿ ನಿಮ್ಮ ನಿಮ್ಮ ಅಕೌಂಟನ್ನು ಚೆಕ್ ಮಾಡ್ಕೊಳ್ಳಿ. ಈ ಒಂದು ಹಣ ಜಮಾ ಆಗೋದಕ್ಕೆ ಶುರುವಾಗಿದೆ. ಇದಾಗಿತ್ತು ಗೃಹಲಕ್ಷ್ಮಿ ಮತ್ತು ಪಿಂಚಣಿ ಹಣದ ಅಪ್ಡೇಟ್ಸ್. ಈ ಒಂದು ಮಾಹಿತಿ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.